ತೂಗು ಸೇತುವೆ ನೀವು ಮುಂದೋಗಿ ಅಲ್ಲೊಂದು ಲೆಫ್ಟಿಗೆ ಒಂದು ಇದೇ ರೀತಿ ರೋಡ್ ಐತೆ, ಅದ್ರ ಒಂದು ಸ್ಟ್ರೈಟ್.
ಹಾಂ, ನೋಡಿ ನಿಮ್ಗೆ ಈ ಜಾಗ ತೋರ್ಸೋಕ್ಕೆ ಅಂತೂ ಇಂತೂ ಇದ್ರ ಮೇಲೆ ಹತ್ಬಿಟ್ಟೆ ಹೆಂಗೋ ಮಾಡಿ. ಕೆಳಗಡೆ ನೋಡಿ ಎಷ್ಟು ಡೀಪ್ ಇದೆ. ಒಂದು 90% ಜನರಿಗೆ ಗೊತ್ತಿಲ್ಲ ತೂಗು ಸೇತುವೆ ಬ್ರಹ್ಮಾವರದ ಹೇರೂರಲ್ಲಿ ಮಾತ್ರ ಇರೋದು ಅಂದ್ಕೊಂಡಿರ್ತಾರೆ. ಪೇತ್ರಿಯ ತೂಗು ಸೇತುವೆಗೆ ಸ್ವಾಗತ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ಇದೇನಪ್ಪ ಸ್ಕೂಟ್ರಿಸ್ಟು ಇನ್ಶರ್ಟ್ ಮಾಡ್ಕೊಂಡು ಫುಲ್ ಟಪ್ ಟಿಪ್ಪಾಗಿ ಹೊರಟಿದಾನಲ್ಲ ಅನ್ಕೊತಾ ಇದ್ದೀರಾ. ಆದರೆ ನಾನು ಏನೇ ಮಾಡಿದ್ರು ಅದಕ್ಕೆಲ್ಲದಕ್ಕೂ ಒಂದೊಂದು ಕಾರಣ ಇರುತ್ತೆ. ನಾನಂತಲ್ಲ, ಎಲ್ಲರೂ ಅಷ್ಟೇ, ಏನಾದರೂ ಮಾಡಿದ್ರೆ ಅದಕ್ಕೊಂದು ಕಾರಣ ಇರುತ್ತೆ. ನಾನು ಸಂಡೇ ಒಂದು ಕಡೆ ವೀಡಿಯೋ ಮಾಡೋಕ್ಕೆ ಹೋಗಿದ್ದೆ. ಆವಾಗ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅಂದರೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ನಮ್ಮನ್ನು ಅಲೋ ಮಾಡಲಿಲ್ಲ. ಅಂದರೆ ನಮ್ಮ ಊರ ಹತ್ರನೇ ಒಂದು ದೇವಸ್ಥಾನ ಅದು. ಅಂದರೆ ಅಲ್ಲಿ ವೀಡಿಯೋಗ್ರಫಿ ಮಾಡೋದು ನಿಷೇಧ ಮಾಡಿದಾರಂತೆ. ಬಟ್ ಯಾವುದ್ಯಾವುದೋ ಊರವರು ಬಂದು ಮಾಡ್ಕೊಂಡು ಹೋಗಿದ್ರು. ನಾವು ಅದೇ ಊರಿನ ಲೋಕಲ್ ಆಗಿದ್ರು ಕೂಡ ನಮ್ಗೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ ಅನ್ನೋದೇ ಒಂದು ಬೇಸರ. ಬಟ್ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಸೋಮವಾರದಿಂದ ಶನಿವಾರ ಬಂದರೆ ನನ್ನ ಡ್ಯೂಟಿ ಅವರ್ಸು. ಬಟ್ ಹೋಗ್ತಾ ದಾರಿಲೇ ಒಂದು ಕಡೆ ನೋಡಿದ್ದೆ, ಒಂದು ತೂಗು ಸೇತುವೆ ಇದೆ. ಅಲ್ಲಿ ಹೋಗಿ ವೀಡಿಯೋ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ತೂಗು ಸೇತುವೆ ಚೆನ್ನಾಗಿದೆ, ಅಂದರೆ ಆವಾಗ ಕಟ್ಟಿರುವಂಥದ್ದು. ಇವಾಗೆಲ್ಲ ನಾನು 2 ತಿಂಗಳ ಹಿಂದೆ ಒಂದು ವೀಡಿಯೋ ಮಾಡಿದ್ದೆ ಒಂದು ತೂಗು ಸೇತುವೆದು. ಅದು ಚೆನ್ನಾಗಿದೆ, ಹೇರೂರು ಹತ್ರ, ಬ್ರಹ್ಮಾವರದ ಹೇರೂರು ಹತ್ರ ಇರೋದು. ಬಟ್ ಇದು HEBRI ಹತ್ರ ಇದೆ. ಅಲ್ಲಿ ಹೋಗ್ಬಿಟ್ಟು ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಡ್ಯೂಟಿ ಅವರ್ಸ್ ಆಗಿರೋದ್ರಿಂದ ನಾನು ನಮ್ಮ ರಾಣಿನ ತರೋಕ್ಕಾಗಲ್ಲ, ಹಾಗಾಗಿ ಪಲ್ಸರಲ್ಲಿ ಬರ್ತೀನಿ ನಾನು ಡೈಲಿ ಡ್ಯೂಟಿ. ಏನು ಡ್ಯೂಟಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಇವಾಗಲ್ಲ, ಮುಂದೊಂದು ದಿನ ರಿವೀಲ್ ಮಾಡ್ತೀನಿ. ಹಾಗಾದರೆ ಇಲ್ಲಿಂದ ಮುಂದೆ ಹೋಗೋಣ ಬನ್ನಿ. ಈ ಸ್ಥಳ ಇರೋದು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಪೇತ್ರಿ ಗ್ರಾಮದ ಹಲಗೆಗುಂಡಿ ಎನ್ನುವಂಥ ಒಂದು ಊರಿನಲ್ಲಿ. ನೋಡಿ, ಈಗ ನಾನು ನಿಂತಿರೋದು ಪೇತ್ರಿ ಸರ್ಕಲ್ಲು. ನೀವು ಆ ಕಡೆ ಹೋದರೆ ಬ್ರಹ್ಮಾವರಕ್ಕೆ ಹೋಗುತ್ತೆ, ಈ ಕಡೆಯಿಂದ ಈ ಕಡೆ ಹೋದರೆ ಹೆಬ್ರಿಗೆ ಹೋಗುತ್ತೆ. ನಾವು ಹೋಗಬೇಕಾಗಿರೋದು ಇಲ್ಲಿ ಒಳಗಡೆ. ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ಕುಕ್ಕೆಹಳ್ಳಿಗೆ ಹೋಗುತ್ತೆ. ಕುಕ್ಕೆಹಳ್ಳಿಗೆ ಹೋಗೋ ರೋಡ್ ಒಳಗಡೆಯಿಂದ ಹೋಗಬೇಕು. ಬನ್ನಿ, ಹಾಗಾದರೆ ಮುಂದೆ ಹೋಗೋಣ. ನಿಮ್ಗೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಪೇತ್ರಿಪೇಟೆ. ಅಲ್ಲಿಂದ ಬಂದಿರೋದು ನಾನು. ಅಲ್ಲಿಂದ ಒಂದು 100 ಮೀಟ್ರು ಇಲ್ಲ, ಇಲ್ಲಿ ಬಂದ ತಕ್ಷಣ ಕೃಷಿ ಯಂತ್ರಧಾರೆ ಅಂತ ಬೋರ್ಡ್ ಇದೆಯಲ್ಲ, ಇದ್ರ ಒಳಗಡೆಯಿಂದ ಒಂದು ರೋಡ್ ಹೋಗುತ್ತೆ, ಕಾಂಕ್ರೀಟ್ ರೋಡ್ ಇದೆಯಲ್ಲ, ಅದ್ರ ಒಳಗಡೆಯಿಂದ ಹೋಗಬೇಕು. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ಅಣ್ಣ, ಇಲ್ಲೊಂದು ತೂಗು ಸೇತುವೆ ಇತ್ತಲ್ಲ, ಎಲ್ಲ ಅದೇ ತೂಗು ಸೇತುವೆ?
ಓ ಇಲ್ಲಿ ಮುಂದೆ ಒಳಗೆ ಬರ್ರಿ, ಓ ರಸ್ತೆ ಹೋಯ್ತು.
ಮಣ್ ರೋಡಾ?
ಹೌದು, ಅಲ್ಲ ಇದು ಕಾಂಕ್ರೀಟ್ ರೋಡು.
ಹಾಂ ಹಾಂ ಹ್ಞೂ
ಇಲ್ಲಿ ಓ ಅಲ್ಲಿ ಮುಂದೆ ಮನೆ ಇತ್ತು, ಸೀದಾ ಒಳಗೆ ಬರ್ರಿ.
ಸರಿ, ಮತ್ತೆ ಅಕ್ಕ.
ನೋಡಿ, ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ದುರ್ಗಾ ಪರಮೇಶ್ವರಿ ಕಟ್ಟೆ ಅಮ್ಮನವರ ಸನ್ನಿಧಿ ಹಲಗೆ ಗುಂಡಿ ಅಂತ ಇದೆಯಲ್ಲ, ಅದ್ರ ಒಳಗಡೆ, ಅಂದರೆ ಇಲ್ಲಿಂದ ಹೋಗ್ಬೇಕಾಗತ್ತೆ, ಇಲ್ಲಿ ಒಳಗಡೆ. ನೋಡಿ, ಅಂತೂ ಇಂತೂ ಬಂದೇ ಬಿಟ್ವಿ. ನೋಡಿ, ಆ ಕಾಂಕ್ರೀಟ್ ರೋಡಿಂದ ಈ ಕಡೆ ಬಂದರೆ ಇಲ್ಲಿ ನಮ್ಮ ಪಲ್ಸರ್ ಗಾಡಿ ನಿಟ್ಟಿದ್ದೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ತೂಗು ಸೇತುವೆ. ಬನ್ನಿ ಹಾಗಾದರೆ ತೂಗು ಸೇತುವೆ ತೂಗ್ತಾ ಇದೆಯಾ, ಏನಾಗ್ತಾ ಇದೆ ಅಂತ ನೋಡೋಣ. ನೀವು ಈ ಕಡೆ ಎಲ್ಲ ನೋಡ್ಬೋದು. ನಾನು ಒಂದು 3-4 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಹೇರೂರು ತೂಗು ಸೇತುವೆದು. ಅಲ್ಲೆಲ್ಲ ಏನಂದರೆ ಈ ಕಡೆ ರೇಲಿಂಗ್ಸ್ ಏನು ಕಾಣ್ತಾ ಇದೆ, ಇದೆಲ್ಲ ಪೈಪು, ಅಂದರೆ PVC pipe ಬರುತ್ತಲ್ಲ, ಅದನ್ನು ಹಾಕಿ ಮಾಡಿದ್ದಾರೆ. ಬಟ್ ಇದು ಫುಲ್ಲು ಕಬ್ಬಣದಿಂದನೇ ಆಗಿದೆ. ಇದು ರಾಡು ಈ ಮೇಲ್ಗಡೆ ನೋಡ್ಬೋದು, ಆ ಕಡೆ ವ್ಯೂ, ಇಲ್ಲೆಲ್ಲ ಹಳು ಬಿದ್ದುಬಿಟ್ಟಿದೆ ನೋಡಿ, ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ತೂಗು ಸೇತುವೆ ತೂಗ್ತಾ ಇದೆ, ಒಂಥರ ರೆಟ್ರೋ ಆಗಿದೆ ಇದು ಫುಲ್ಲು, ಹಳೆ ಕಾಲದ ಫೀಲಿಂಗ್ ಕೊಡುತ್ತೆ. ಏನಂದ್ರೆ ಆ ಕಾಲದಲ್ಲೆಲ್ಲ ಇದೇ ಥರ ತೂಗು ಸೇತುವೆ ಮೂಲಕನೇ ಆಚೆ ಈಚೆ ಹೋಗ್ತಾ ಇದ್ರು, ಇಲ್ಲ ದೋಣಿ ಈ ಥರದ್ದೇನಾದ್ರು ಯೂಸ್ ಮಾಡ್ತಾ ಇದ್ರು. ಇವಾಗ ಬಂದಿರೋದಷ್ಟೇ ಈ ಸೇತುವೆ ಅನ್ನೋದೆಲ್ಲ. ನೋಡಿ ಈ ರೋಪ್ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ. ಈ ಲಾಕ್ ಸಿಸ್ಟಮ್ಮು ಎಲ್ಲ ಸ್ವಲ್ಪ ತುಕ್ಕು ತಿಂದಿದೆ ಆ ಕಾಲದಲ್ಲಿ ಮಾಡಿರೋದಲ್ವ. ಒಂಥರ ಸೇಫ್ಟಿ ಆಗಿದೆ, ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಬರ್ಬೋದು ಇಲ್ಲಿಗೆ. ನೀವೇನಾದರೂ ಬ್ರಹ್ಮಾವರದ ತೂಗು ಸೇತುವೆಗೆ ಹೋಗಿದ್ರೆ, ಅಂದರೆ ಹೇರೂರಿನ ತೂಗು ಸೇತುವೆಗೆ ಹೋಗಿದ್ರೆ ಇಲ್ಲಿಗೂ ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ. ಯಾಕಂದರೆ ಅಲ್ಲಿರೋದು ಹೇರೂರು ತೂಗು ಸೇತುವೆ ಇದಕ್ಕಿಂತ ದೊಡ್ಡದಿದೆ, ಬಟ್ ಈ ಥರ ರೆಟ್ರೋ ಫೀಲಿಂಗ್ ಕೊಡಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದೊಂಥರ ರೆಟ್ರೋ ಫೀಲಿಂಗ್, ಅಂದರೆ ಹಳೆ ಕಾಲದ ಇದ್ರ ಥರ ಇದೆ. ಯಾಕಂದರೆ ಈ ರಾಡು ಇದೆಲ್ಲ ಏನಿದೆ ಫುಲ್ಲು ಕಬ್ಬಿಣದಿಂದ ಇದೆ. ಬಟ್ ಅಲ್ಲಿರೋದೇನೇ ಏನಾಗಿದೆ ಅಂದರೆ, ನೀವು ಹೋಗಿದ್ದಾಗ ನೋಡಿರ್ಬೋದು, ಅಲ್ಲಿರೋದು PVC ಪೈಪಿಂದ ಮಾಡಿದ್ದಾರೆ.
ಬಟ್ ನದಿ ತುಂಬ ಅಗಲವಾಗಿದೆ, ಬಟ್ ಇಲ್ಲಿ ಸ್ವಲ್ಪ ಕಿರಿದಾಗಿದೆ, ಬಟ್ ಚಿಕ್ಕದಾಗಿ ಚೆನ್ನಾಗಿದೆ. ಹಿಂಗೆ ಫೋಟೋ ಶೂಟ್ ಮಾಡೋದಿದ್ರೆ ಬೆಸ್ಟ್ ಜಾಗ ಇದು. ಬಟ್ ಹೇರೂರು ಇದು ಸ್ವಲ್ಪ ಹೆದರಿಕೆ ಆಗುತ್ತೆ, ಯಾಕಂದರೆ ಸೈಡಲ್ಲೆಲ್ಲ ಸ್ವಲ್ಪ PUC ಪೈಪೆಲ್ಲ ಹೋಗಿದೆ. ಹಾಗಾಗಿ ಚಿಕ್ಕ ಮಕ್ಕಳೆಲ್ಲ ಏನಾದರೂ ಜಿಗಿದ್ರೆ ಕಷ್ಟ. ಬಟ್ ಇಲ್ಲಿ ನೋಡಿ ಎಲ್ಲ ಸೇಫ್ಟಿ ಆಗಿದೆ, ಏನೂ ಇಲ್ಲ, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು, ಯಾವುದೇ ಭಯ ಇಲ್ಲ. ಅಷ್ಟು ಮಟ್ಟಿಗೇನು ತೂಗಲ್ಲ ಇದು. ತೂಗು ಸೇತುವೆ ಅಂತ ಯಾಕೆ ಹೇಳೋದಂದರೆ ಇದು ತೂಗ್ತಾ ಇರುತ್ತೆ ಅನ್ನೋದು. ಬಟ್ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು 4-5 ಜನ ಬಂದರೆ ತೂಗ್ಬೋದೇನೋ, ಬಟ್ ನಾನು ಒಬ್ಬನೇ ಇದ್ದೀನಲ್ವ, ಹಾಗಾಗಿ ಅಷ್ಟು ತೂಗ್ತಾ ಇಲ್ಲ. ಬಟ್ ಚೆನ್ನಾಗಿದೆ. ಇದು ನೋಡಿ, ಮುಂದೆ ಬೇರೆ ಯಾವುದೋ ಊರಿಗೆ ಸೇರೋದು ಅಥವಾ ಆ ಥರದ್ದು ಏನೋ ಗೊತ್ತಿಲ್ಲ, ಬಟ್ ಸುತ್ತ ಕಾಡಿದೆ. ಇಲ್ಲಿಂದ ಕೆಳಗಡೆ ಹೋದರೆ ಇಲ್ಲಿಂದ ಮುಂದೋಗಿ ಒಂದು ಕಾಡು ದಾರಿ ಥರ ಸಿಗತ್ತೆ ನೋಡಿ. ಇದು ಮುಂದ್ಗಡೆ ಹೋಗಿ ಯಾರೋ ಮನೆಗೆ ಹೋಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಯಾರೋ ನಡ್ಕೊಂಡು ಹೋಗಿರುವಂಥದ್ದು ದಾರಿ ಹಚ್ಚಿದೆ ನೋಡಿ. ಅಂದರೆ ಡೈಲಿ ತಿರುಗಾಡ್ತಾರೆ ಇಲ್ಲಿ. ತೂಗು ಸೇತುವೆಯ ಸೈಡ್ ವ್ಯೂ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ದಾರಿ ಇದ್ದಂಗಿದೆ, ಇದ್ರ ಒಳಗಡೆಯಿಂದ ಹೋಗೋಣ. ನೋಡಿ, ಕೆಳಗಡೆ ಬಂದಿದ್ದೀನಿ. ಈ ಮರ ಹತ್ತಿದ್ರೆ ಚೆನ್ನಾಗಿ ತೋರ್ತಾ ಇತ್ತು ಅನ್ಕೋತೀನಿ. ಇದು ಹತ್ತಕ್ಕೆ ಭಾಳ ಕಷ್ಟ ಇದೆ.
ಅಂತೂ ಇಂತೂ ನೋಡಿ, ನಿಮ್ಗೆ ಈ ಜಾಗ ತೋರ್ಸೋಕ್ಕೆ ಅಂತೂ ಇಂತೂ ಇದ್ರ ಮೇಲೆ ಹತ್ಬಿಟ್ಟೆ ಹೆಂಗೋ ಮಾಡಿ. ಕೆಳಗಡೆ ನೋಡಿ ಎಷ್ಟು ಡೀಪ್ ಇದೆ. ಇವಾಗ ನೋಡಿ ಫುಲ್ ವ್ಯೂ ನೋಡ್ಬೋದು ನೀವು. ನೋಡಿ ಅಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಹೋಗಿದೆ. ಈ ಒಂದು ವ್ಯೂ ತೋರ್ಸೋಕ್ಕೆ ಎಷ್ಟು ಕಷ್ಟಪಡ್ಬೇಕಂತ ನೋಡಿ. ಏನು ಹೇಳೋಕ್ಕಿಲ್ಲ. ಇಲ್ಲಿಂದ ಕೆಳಗಡೆ ಇಳಿಯೋಣ. ಇಳಿಯೋಕ್ಕೆ ಸ್ವಲ್ಪ ಕಷ್ಟ ಇದೆ. ಕೆಳಗಡೆ ಇಳಿದಿದ್ದೀನಿ ನೋಡಿ. ಇಲ್ಲಿಂದ ಮತ್ತೆ ಒಳಗಡೆ ಹೋಗೋಣ. ಮೇಲ್ಗಡೆ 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 ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ತಲೆಗಿಲೆ ತುಂಬ ಆಗಿದೆ. ಕೆಲವರಿಗಂತ ಗೊತ್ತಿಲ್ಲ, ಕೆಲವರಿಗಂತಲ್ಲ, ಒಂದು 90% ಜನರಿಗೆ ಗೊತ್ತಿಲ್ಲ ತೂಗು ಸೇತುವೆ ಬ್ರಹ್ಮಾವರದ ಹೇರೂರಲ್ಲಿ ಮಾತ್ರ ಇರೋದು ಅಂದ್ಕೊಂಡಿರ್ತಾರೆ. ಬಟ್ ಇದು ಕೂಡ ಚೆನ್ನಾಗಿದೆ ನೋಡಿ. ನಿಮಗೆ ಫೋಟೋ ಶೂಟ್ ಮಾಡಬೇಕು ಅಂದರೆ ಯಾವುದೇ ಇಲ್ಲಿ ಯಾರದೇ ತೊಂದರೆ ಇಲ್ಲ, ಯಾವುದೇ ಎಂಟ್ರಿ ಫೀಸ್ ಇಲ್ಲ, ಏನೂ ಇಲ್ಲ. ಚೆನ್ನಾಗಿದೆ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಒಂಥರ ರೆಟ್ರೋ ಫೀಲಿಂಗ್ ಕೊಡುತ್ತೆ ನಿಮಗೆ. ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಗೆಲ್ಲ ಇಲ್ಲಿ ಬರ್ಬೋದು. ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಏನೂ ಇಲ್ಲ. ಮತ್ತು ಜನಸಂಖ್ಯೆ ಕೂಡ ಕಡಿಮೆ ಇದೆ ನೋಡಿ, ಯಾರೇ ಒಬ್ಬರೇ ಒಬ್ಬರು ಇಲ್ಲ ಇಲ್ಲಿ. ಹಾಗಾಗಿ ನೀವು ಫೋಟೋಶೂಟು ಅಥವಾ ಪ್ರೀ ವೆಡ್ಡಿಂಗ್ ಶೂಟು ಮತ್ತು ಶಾರ್ಟ್ ಫಿಲ್ಮು ಏನಾದರೂ ತೆಗೆಯೋದಿದ್ರೆ ಇಲ್ಲಿಗೆ ಬಂದರೆ ನಿಮಗೆ ಸಹಾಯ ಆಗುತ್ತೆ ಅನ್ಕೋತೀನಿ. ಫುಲ್ಲು ಅಲ್ಲಿ ಯಾವುದೋ ಕಡೆ ಅಣೆಕಟ್ಟು ಹಾಕಿದ್ದಾರೆ ಅನ್ಕೋತೀನಿ, ಯಾಕಂದರೆ ನೀರು ಈ ಬೇಸಿಗೆಯಲ್ಲೂ ಎಷ್ಟಿದೆ ಅಂದರೆ ನೋಡ್ಬೋದು. ಆಲ್ಮೋಸ್ಟ್ ಹೊಳೆ ಫುಲ್ ಇದೆ ನೀರು.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಪೇತ್ರಿ ತೂಗು ಸೇತುವೆ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.